ಹಲೋ ಎಲ್ರಿಗೂ ನಮಸ್ಕಾರ, welcome to Neethushaiva YouTube channel. ಇವತ್ತು ನಮ್ಮ ಪಕ್ಕದ ಮನೇಲಿ ಅಣ್ಣಂದು ಹಳದಿ ಶಾಸ್ತ್ರ ಇದೆ. ಹಾಗೆ ಅವತ್ತು ಸಂಜೆ ಕೂಡ ಒಂದು ಮೇಕಪ್ ಇದೆ, ಹಾಗೆ ನನ್ನ ಕಸಿನ್ ಮದುವೆ ಕೂಡ ಇದೆ. ಪಾಪುನ ಇವಾಗ ಕೆಳಗಡೆ ಅಮ್ಮನ ಜೊತೆ ಬಿಟ್ಬಿಟ್ಟು ನಾನು ಫಂಕ್ಷನ್ಗೆ ಅಂತ ಬಂದಿರೋದು. ಇದು ಮುಗಿಸ್ಕೊಂಡು ನೆಕ್ಸ್ಟ್ ನಾನು ಮತ್ತೆ ಅಗ್ರೆಗೂ ಹೋಗಬೇಕು.
ಎಲ್ಲಿದೆ?
ನಮ್ಮ
ಯಾರ ಹೂವೆ ಅಷ್ಟು.
ಏನಾಗಲ್ಲ, ಅದು ಅರ್ಶಿನ ಆಗತ್ತೆ.
ಸ್ವಲ್ಪ ತಲೆ ಮುಂದೆ ನೋಡ್ಬೇಕು, ಹಾಗೆ ಅಷ್ಟ.
ಸ್ಮೈಲ್ ಇರಿ ಸ್ವಲ್ಪ.
ಬಂದಿತ್ತು ಮತ್ತೆ.
ಈ ಕುಟ್ರಾದವರು ಬುದ್ಧಿವಂತರು ಚಿಕ್ಕಿ ನೋಡಿ ಕಿರಿ. ಕೊಡ ಇಲ್ಲಿ, ಇನ್ನೊಂದು ಕೊಡ ಇಲ್ಲಿ.
ಸ್ವಲ್ಪ, ಹಾ. ಇಲ್ಲ ಇಲ್ಲ, ನೀನು ಈ ಕಡೆ ಬಾ ಪುಟ್ಟ, ಒಂದು ನಿಮಿಷ. ಇನ್ನೊಂಚೂರು ಮುಂದೆ ಬನ್ನಿ. ಹಾ, ಸಾಕು. ಇಲ್ಲಿ ಹೆಂಗಾರು ಓಕೆ, ನಿಮ್ ಕಂಫರ್ಟಬಲ್. Okay, ready, face ನೋಡಿ.
ಅಲ್ಲಿ ಬಿಡೋ ಪ್ರದಿ.
ಓಕೆ, ಇಲ್ಲಿ ಮುಂದೆ ನೋಡಿ, ಸ್ಮೈಲ್ ಇರಲಿ. ಸರ್, ಶಾಡೋ ಬತ್ತೈತೆ, ಸ್ವಲ್ಪ ಹಿಂದೆ ತಗೊಳ್ಳಿ.
ಈಗ
ನೋಡು. ಹಾಕಿ, ಹಾಕಿ, ಹಾಕಿ.
ಮದ್ವೆ ಆದ್ರೂ ಫೋಟೋ ಕರೆಕ್ಟ್ ಆಗಿ ಹಿಡಿತಿಲ್ಲಲ್ಲ ನೀನು. ನಿಧಾನ ಕುಯ್ಯಿ, ಉಸಿರಾಡಕ್ ಬಿಡು ಅವ್ನಿಗೂ.
ಹಿಂದೆ ಬನ್ನಿ. ಹಾ, ರೆಡಿ. ಹಾ, ಓಕೆ ಓಕೆ ಓಕೆ, ಹಂಗೆ. ಹಾ, ನೆಕ್ಸ್ಟ್ ಬ್ಯಾಚು. ಎತ್ತಿ ಸರ್, ಚೆನ್ನಾಗಿರ್ತದೆ.
ಆಮೇಲೆ ಪ್ರದಿ ಸೊಂಟ ಉಳ್ಕ ಸುಮ್ನಿರು.
ಹಾ, ಎತ್ತಿ, ಎತ್ತಿ.
ಆಗಲ್ಲ.
ಫೈನಲಿ ಎಲ್ಲ ಮುಗಿಸ್ಕೊಂಡು ನಾನು ಇವಾಗ ಅಗ್ರೆಗೆ ಹೋಗ್ತಾ ಇದ್ದೀನಿ. ಇಲ್ಲಿ ನಾನಿವಾಗ ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ, ನನ್ನ ಮೇಕಪ್ ಐಟಮ್ ತೊಗೊಂಡೋಗೋಣ ಅಂತ ಬಂದಿದ್ದು. ಆಲ್ಮೋಸ್ಟ್ ಒಂದು 5:30 ಹಂಗೆ ನಾವು ಮನೆಯಿಂದ ಹೊರಟಿದ್ದು. ಬೇಲೂರೇ ಆಗಿರೋದ್ರಿಂದ ಒಂದು ಹಾಫ್ ಆನ್ ಅವರ್ಗೆ ಹೋಗ್ತೀವಿ. ಹಾಗೆ ನನ್ನ ಪಾಪನ ಅಮ್ಮನ ಜೊತೆ ಬಿಟ್ಟು ಮಲಗಿಸ್ ಬಂದಿದ್ದೀನಿ ಇವಾಗ. ಕಸಿನ್ ಮದುವೆ ಕೂಡ ಬೇಲೂರಲ್ಲೇ ಇರೋದ್ರಿಂದ ನಾನು ಮೇಕಪ್ ಮುಗಿಸೋಷ್ಟೊತ್ತಿಗೆ ಅವರೆಲ್ಲ ಬೇಲೂರಿಗೆ ಬರ್ತಾರೆ. ಹುಡುಗಿ ಬಂದಿದ್ದೆ 1 ಅವರ್ ಲೇಟ್ ಆಗಿದೆ ಇವಾಗ. ತುಂಬ ಲೇಟ್ ಆಗಿರೋದ್ರಿಂದ ಮೇಕಪ್ ಮಾಡಿದ ಮೇಲೆ ಅವ್ರದ್ದು ಫೋಟೋ ತೆಗೆಯೋದಕ್ಕೆ ಟೈಮ್ ಸಿಕ್ಕಲೇ ಇಲ್ಲ. ಅದಾದಮೇಲೆ ನಾನು ಕೂಡ ಅಲ್ಲೇ ರೆಡಿಯಾಗಿ ನನ್ನ ಕಸಿನ್ ಮದುವೆಗೆ ಹೋದ್ವಿ. ಅಲ್ಲಿ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ನಾವು ಊರಿಗೆ ರಿಟರ್ನ್ ಆದ್ವಿ.
ಇದು ನೆಕ್ಸ್ಟ್ ಟೈಮ್ ಮಾರ್ನಿಂಗ್ ನನಗೆ ಮೇಕಪ್ ಇರೋದ್ರಿಂದ ಬೆಳಗ್ಗೆ ಬೇಗನೆ 5:30 ಹಂಗೆ ಹೊರಟ್ವಿ. ನಾನು ಡ್ರಾಪ್ ಮಾಡಾದಮೇಲೆ ಶರು ಮತ್ತೆ ಮನೆಗೆ ವಾಪಸ್ ಬಂದು ಪಾಪು ಎಲ್ಲ ರೆಡಿ ಮಾಡಿಕೊಂಡು ಅಮ್ಮರ ಜೊತೆ ಕರ್ಕೊಂಬಂದಿದ್ರು. ಅಷ್ಟರಲ್ಲಿ ನಾನು ಹುಡುಗಿಗೆ ರೆಡಿ ಎಲ್ಲ ಮಾಡಿಬಿಟ್ಟು ನಾನು ಚೌಟ್ರಿಯಿಂದ ನನ್ನ ಕಸಿನ್ ಮದುವೆ ಆಗ್ತಿರೋ ಚೌಟ್ರಿಗೆ ಹೋದ್ವಿ. ಅದಾದಮೇಲೆ ಮಧ್ಯಾಹ್ನ ಮತ್ತೆ ಬಂದೆ. ಫುಲ್ ಅರ್ಶಿನ ಆಗಿದ್ದರಿಂದ ಫೇಸ್ ಎಲ್ಲ ಫುಲ್ ಕ್ಲಿಯರ್ ಮಾಡಿ ಮತ್ತೆ ಹೊಸ್ದಾಗಿ ಮೇಕಪ್ ಮಾಡಿದ್ದಾಯಿತು. ಫೋಟೋಸ್ ಎಲ್ಲ ತೆಗೆಯೋಷ್ಟು ಟೈಮ್ ಇರಲಿಲ್ಲ. ಸೊ ಹಂಗಾಗಿ ನಾನು ಮತ್ತೆ ರಿಟರ್ನ್ ಬಂದೆ. ನಮ್ಮ ಅತ್ತೆ ಮಗಳು ಕೂಡ ಬೇಲೂರಲ್ಲೇ ಇದ್ದಾರೆ. ಸೊ ಹಂಗಾಗಿ ಅವ್ರ ಮನೆಗೆ ಹೋಗಿ ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಇವಾಗ ನಮ್ಮ ಮನೆಗೆ ಬಂದ್ವಿ. ನಮ್ಮ ಮನೆ ಮೂರು ಮುತ್ತುಗಳು ಇವರು. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you for watching.